ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.
Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಬಾಲಕೃಷ್ಣ ಅವರ ಕುರಿತ ಇನ್ನೊಂದು ಸಂಚಿಕೆಗೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾನು ಕಳೆದ ಸಂಚಿಕೆಯಲ್ಲಿ ರಣಧೀರ ಕಂಠೀರವದ ಕಥೆ ಹೇಳ್ತಾ ಇದ್ದೆ. ಕನ್ನಡ ಕಲಾವಿದರೆಲ್ಲ ಸೇರಿ ಕಟ್ಟಿದಂಥ ಸಿನಿಮಾ ರಣಧೀರ ಕಂಠೀರವ. ರಾಜ್ಕುಮಾರ್, ಲೀಲಾವತಿ, ಸಂಧ್ಯಾ, ಸಂಧ್ಯಾ ಅಂದರೆ ಜಯಲಲಿತಾ ಅವ್ರ ತಾಯಿ, ಉದಯ್ ಕುಮಾರ್, ಬಾಲಕೃಷ್ಣ, ಅಯ್ಯರು ಎಲ್ಲರೂ ಇದರಲ್ಲಿ ಪಾತ್ರ ವಹಿಸಿದರು. ರಾಜ್ಕುಮಾರ್, ಬಾಲಕೃಷ್ಣ, ಅಯ್ಯರ್ ಮತ್ತು ನರಸಿಂಹರಾಜು ನಾಲ್ಕು ಜನ ಇದಕ್ಕೆ ಪ್ರಮುಖವಾಗಿ ದುಡ್ಡು ಹಾಕಿದರು. ಆವಾಗ ಕೆಂಪೇಗೌಡ ರಸ್ತೆಯಲ್ಲಿ ಇಪ್ಪತ್ತ್ಮೂರು ಚಿತ್ರಮಂದಿರಗಳಿತ್ತು. ಈ ಇಪ್ಪತ್ತ್ಮೂರು ಚಿತ್ರಮಂದಿರಗಳಲ್ಲಿ ಕೂಡ ತೆಲುಗು ತಮಿಳು ಸಿನಿಮಾಕ್ಕೆ ಆದ್ಯತೆ, ಕನ್ನಡ ಸಿನಿಮಾಕ್ಕೆ ಆದ್ಯತೆ ಸಿಗ್ತಾ ಇರಲಿಲ್ಲ. ರಣಧೀರ ಕಂಠೀರವ ಬಿಡುಗಡೆಗೆ ಸಿದ್ಧ ಆದಾಗ ಇಪ್ಪತ್ತ್ಮೂರು ಚಿತ್ರಮಂದಿರದಲ್ಲಿ ಎಲ್ಲೂ ಅವಕಾಶ ಸಿಗಲಿಲ್ಲ. ಆಗ ಕಾಸಿಂ ಸಾಬು ಅವರ ಔದಾರ್ಯದಿಂದ ಹಿಮಾಲಯ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಯಿತು. ಇದಾದಮೇಲೆ ಭಾರತ್ ಚಿತ್ರಮಂದಿರದಲ್ಲಿ ಕೂಡ ಇದು ಬಿಡುಗಡೆ ಆಯಿತು. ಎರಡು ಚಿತ್ರಮಂದಿರದಲ್ಲಿ ಆಯಿತು. ಕನ್ನಡ ಚಳುವಳಿಗಾರರು ಈ ಚಿತ್ರಕ್ಕೆ ಕೊಟ್ಟ ಪ್ರೋತ್ಸಾಹವನ್ನು ಕೂಡ ಇಲ್ಲಿ ನೆನಪು ಮಾಡ್ಕೋಬೇಕು. ವಾಟಾಳ್ ನಾಗರಾಜ್ ಅಂತವರು ಬಸ್ ಸ್ಟ್ಯಾಂಡಿಗೆ ಹೋಗಿ ಒಂದು ಕನ್ನಡ ಸಿನಿಮಾ ಇದೆ ಅಂತ ಅವರೇ ಟಿಕೆಟ್ ದುಡ್ಡು ಕೊಟ್ಬಿಟ್ಟು ಕಳಿಸಿ ಈ ಸಿನಿಮಾವನ್ನು ಹೇಗಾರು ಮಾಡಿ ಓಡಿಸ್ಬೇಕು ಅಂತ ಬಂದರು. ಇತಿಹಾಸದಲ್ಲಿ ಬಹಳ ಜನ ತಪ್ಪು ತಿಳ್ಕೊಂಡಿದ್ದಾರೆ. ರಣಧೀರ ಕಂಠೀರವ ಶತದಿನೋತ್ಸವ ಕಾಣಲಿಲ್ಲ. ಅದು ಎಂಬತ್ತೆರಡು ದಿನಗಳ ಕಾಲ ಓಡ್ತು. ಆ ಕಾಲಕ್ಕೆ ಎಂಬತ್ತೆರಡು ದಿನ ಕೂಡ ಬಹಳ ದೊಡ್ಡ ಸಾಧನೆ. ರಣಧೀರ ಕಂಠೀರವ ಒಂದು ರೀತಿಯಲ್ಲಿ ಕನ್ನಡ ಚಿತ್ರರಂಗಕ್ಕೆ ಮತ್ತೆ ಜೀವಂತಿಕೆಯನ್ನು ತಂದುಕೊಟ್ಟಂಥ ಸಿನಿಮಾ. ಎಷ್ಟೊತ್ತಿಗೆ ಡಬ್ಬಿಂಗ್ ಚಳುವಳಿ ಕೂಡ ಕಮ್ಮಿ ಆಗ್ತಾ ಬಂದಿತ್ತು. ಇದಾದ ಮೇಲೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಕಣ್ತೆರೆದು ನೋಡೋ ಸಿನಿಮಾದಲ್ಲಿ ಬಾಲಕೃಷ್ಣ ಅಭಿನಯಿಸಿದರು. ಇದು ಜಿ ಕೆ ವೆಂಕಟೇಶ್ ಅವರು ಬರೆದಂಥ ಕತೆ, ಸಿಂಗ್ ಠಾಕೂರ್ ಅವರು ನಿರ್ದೇಶನ ಮಾಡಿದಂಥ ಸಿನಿಮಾ. ಸಿಂಗ್ ಠಾಕೂರ್ ಅವರು ಅವ್ರ ಮನೆಯಲ್ಲಿ ಕೂತು ಜಿ ಕೆ ವೆಂಕಟೇಶ್ ಜೊತೆ ಮಾತಾಡ್ತಾ ಮಾತಾಡ್ತಾ ಹುಟ್ಟಿದಂಥ ಕತೆ ಇದು.
ವೇಲನ್ ಅವರು ಈ ಚಿತ್ರದ ನಿರ್ಮಾಪಕರು. ಇದರಲ್ಲಿ ಮಸಾಲ ದೋಸೆ ದಾಸಣ್ಣನ ಪಾತ್ರವನ್ನು ಬಾಲಕೃಷ್ಣ ಮಾಡಿದ್ರು. ಇದು ಔಟ್ ಆ್ಯಂಡ್ ಔಟ್ ವಿಲನ್ ಮತ್ತು ಅಷ್ಟೇ ಹಾಸ್ಯ ಇರ್ತಕ್ಕಂತಹ ಪಾತ್ರ. ಒಂಥರ ಕಣ್ತೆರೆದು ನೋಡೋ ಬಾಲಕೃಷ್ಣ ಅವರ ಅಭಿನಯದ ಶಕ್ತಿಯನ್ನು ತೋರಿಸ್ಕೊಟ್ಟಂಥ ಸಿನಿಮಾ. ಇದಾದಮೇಲೆ ವಿಜಯನಗರದ ವೀರಪುತ್ರ ಬಂತು. ವಿಜಯನಗರದ ವೀರಪುತ್ರದಲ್ಲಿ ನಾಗೇಂದ್ರರ ಮೇಲಿನ ಅಭಿಮಾನದಿಂದ ಅವರು ಭಾಗವಹಿಸಿದರು. ಇವ್ರಿಗೆ ಮುಖ್ಯವಾದ ಪಾತ್ರ ಎಲ್ಲ ಖಳನಟನ ಹಿಂದೆ ಹೋಗಿ ನಿಂತ್ಕೊಳ್ಳೋ ಅಂಥದ್ದು. ಬಾಲಕೃಷ್ಣ ಭಾಳ ತಮಾಷೆಯಾಗಿ ಯಾವಾಗಲೂ ಹೇಳೋರು, ನೋಡಯ್ಯ, ನಾಯಕನ ಹಿಂದಾದ್ರೂ ನಿಂತ್ಕೊಳ್ತೀನಿ, ಖಳನಟನ ಹಿಂದಾದ್ರೂ ನಿಂತ್ಕೊತೀನಿ, ಹಿಂದಕ್ಕೆ ನಿಂತ್ಕೊಳ್ಳೋ ಪಾತ್ರಕ್ಕೆ ಫಿಫ್ಟಿ ಪರ್ಸೆಂಟ್ ದುಡ್ಡು ಜಾಸ್ತಿ ಕೊಡಬೇಕು, ಅದರಲ್ಲೂ ಜರಿ ಡ್ರೆಸ್ ಹಾಕೊಂಡ್ರೆ ಇನ್ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಕೊಡಬೇಕು. ಯಾಕೆಂದರೆ ಮದ್ರಾಸ್ ಸೆಕೆನಲ್ಲಿ ಆ ಜರಿ ಡ್ರೆಸ್ ಹಾಕೊಂಡು ನಿಂತ್ಕೊಳ್ಳೋ ಕಷ್ಟ ಏನು ಅಂತ ನಮಗೆ ಗೊತ್ತು ಅಂತ ಹೇಳೋರು. ಇದಾದ ಮೇಲೆ ಬಾಲಕೃಷ್ಣ ಅವರಿಗೆ ಒಂದು ಕನಸು ಹುಟ್ಕೊಳ್ತು. ರಣಧೀರ ಕಂಠೀರವ ಆದಮೇಲೆ ಯಾಕೆ ನಾನೇ ನಿರ್ಮಾಣ ಮಾಡಬಾರ್ದು, ಅವ್ರಿಗೆ ಕತೆ ಬರ್ಕೊಡ್ತೀನಿ, ಇವ್ರಿಗೆ ಕತೆ ಬರ್ಕೊಡ್ತೀನಿ, ಒಳ್ಳೆ ಕತೆ ಇದ್ದರೆ ಯಾಕೆ ಸಿನಿಮಾ ನಾನೇ ಮಾಡಬಾರ್ದು, ನಾನು ನಿರ್ಮಾಪಕ ಆಗಬಾರ್ದು ಅಂತ. ಸರಿ, ಗೌಡ್ತಿ ಗಿರಿಜವ್ವ ಅಂತ ಅವ್ರದ್ದೊಂದು ಬಹಳ ಪ್ರಸಿದ್ಧವಾದ ನಾಟಕ, ಇದನ್ನು ಸಿನಿಮಾ ಮಾಡಬೇಕು ಅಂತ ಹೇಳಿ ಮದ್ರಾಸ್ನ ಒಂದು ಪ್ರಸಿದ್ಧವಾದ Studio ಜೊತೆಗೆ ಮಾತಾಡಿದ್ರು. ಅವ್ರು ಆಯಿತು ಅಂತಂದರು, ಒಪ್ಕೊಂಡ್ರು. ಮೂರು ದಿನ ಶೂಟಿಂಗ್ ಕೂಡ ನಡೀತು. ಆದರೆ ಮುಂದುವರಿಲಿಲ್ಲ. ಅವ್ರಿಗೆ ಮತ್ತೆ ಇನ್ನೇನೋ ಬೇರೆ ಕಮಿಟ್ಮೆಂಟ್ ಬಂತು. ಅವರು ಎರಡು ಮೂರು ಸಲ ಹೋಗಿ ಕೇಳಿದಾಗಲ್ಲ, ನೀವು ಒಪ್ಕೊಂಡಿದ್ರಿ, ಮೂರು ದಿನ ಶೂಟಿಂಗ್ ಕೂಡ ಆಗಿದೆ, ಮುಂದುವರಿಸ್ಬಾರ್ದ ಸಿನಿಮಾನ ಅಂದರೆ, ಈ ಕನ್ನಡ ಸಿನಿಮಾ ಯಾರು ನೋಡ್ತಾರೆ ಸುಮ್ಮನೆ ಇದು ನಮಗೆ, ಯಾವಾಗ ಖಾಲಿ ಇದ್ದೆ ಏನೋ ಮಾಡಿದೆ, ಮತ್ತು ನೋಡೋಣ ಸಿನಿಮಾಗಳೆಲ್ಲ ಖಾಲಿ ಈ ಥರ ಉಡಾಫೆಯಾಗಿ ಮಾತಾಡಿದ್ರು. ಬಾಲಕೃಷ್ಣ ಅಂದರೆ ಕನ್ನಡ ಅಂದರೆ ಇಷ್ಟು ಕೀಳಾಯ್ತಾ ಅಂತ ಬಾಲಕೃಷ್ಣ ಅವ್ರಿಗೆ ಬಹಳ ಅನ್ಸೋದಕ್ಕೆ ಶುರುವಾಯಿತು. ಇದೇ ಸಂದರ್ಭದಲ್ಲಿ ಅವ್ರ ಜೀವನದಲ್ಲಿ ಇನ್ನೊಂದು ಬಹಳ ದೊಡ್ಡ ಘಟನೆ ನಡೀತು. ಕೊಳ್ಳೇಗಾಲದ ಪೆಟ್ರೋಲ್ ಬಂಕ್ ಮಾಲೀಕರು ಬಾಲಕೃಷ್ಣನಿಗೆ ಬಹಳ ಸ್ನೇಹಿತರು. ಅವರಿಗೆ ಏ ನೀನು ಸಿನಿಮಾ ಮಾಡ್ಬೇಕಾದ್ರೆ ಶೂಟಿಂಗಿಗೆ ಬರಬೇಕಯ್ಯ ಅಂತ ಅವ್ರು ಯಾವಾಗಲೂ ಹೇಳೋರು. ಬಾಲಕೃಷ್ಣ ಏನು ನೀವು ಬನ್ನಿ ಶೂಟಿಂಗ್ ಇರ್ತಾರೆ ನಾನು ತೋರಿಸ್ತೀನಿ ಅಂತ ಹೇಳೋರು. ಒಂದು ಸಲ ಈ ಕೊಳ್ಳೇಗಾಲ ಪೆಟ್ರೋಲ್ ಬಂಕ್ ಮಾಲೀಕರು ತಮ್ಮ ಕುಟುಂಬದ ಸಮೇತ ಹತ್ತು ಹದಿನೈದು ಜನ ತಿರುಪತಿ ಯಾತ್ರೆ ಮುಗಿಸ್ಕೊಂಡು ಮದ್ರಾಸಿಗೆ ಬಂದರು. ಮದ್ರಾಸಿಗೆ ಬಂದಾಗ ಬಾಲಕೃಷ್ಣನ ಹುಡುಕೊಂಡು ಬಂದು ಅವರು ಯಾವುದೋ ಒಂದು ಸಿನಿಮಾ ಮಾಡ್ತಾಯಿದ್ರು, ಅದನ್ನು ನೋಡಬೇಕು ನಾನು ಅಂತ. ಇವರು ಅಲ್ಲಿಯ ಗೇಟ್ ಕೀಪರು, ರೀ ಬಿಡೋಕ್ಕಾಗಲ್ಲ ರೀ ಹಾಗೆಲ್ಲ, ನಾನು ನಾನು ಇಲ್ಲಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೇನೆ ಅಂದ್ರೆ ಅವೆಲ್ಲ ಗೊತ್ತಿಲ್ಲ ರೀ, ನೀವು ಮ್ಯಾನೇಜರ್ ಹತ್ರ ಪರ್ಮಿಷನ್ ಲೆಟ್ರ್ ತಗೊಂಬಂದ್ರಿ ಅವಾಗಲೇ ಬಿಡೋಕ್ಕಾಗೋದು ಅಂತ ಭಾಳ ಉಡಾಫೆಯಾಗಿ ಮಾತಾಡ್ದೆ. ಮ್ಯಾನೇಜರ್ ಹತ್ರ ಹೋದರೆ ಮ್ಯಾನೇಜರ್ ಇನ್ನೇನು ಹೇಳಿದ್ರು, ಇನ್ಯಾರ ಹತ್ರ ಪರ್ಮಿಷನ್, ಹೀಗೆಲ್ಲ ಐದಾರು ಸಲ ಓಡಾಡಿ ಒಂದು ಗಂಟೆ ಕಾದ ನಂತರ ಈ ಕೊಳ್ಳೇಗಾಲ ಪೆಟ್ರೋಲ್ ಬಂಕ್ ಮಾಲೀಕರ ಕುಟುಂಬಕ್ಕೆ ಪರ್ಮಿಷನ್ ಲೆಟ್ರನ್ನು ಸಿಕ್ತು.
ಈ ಘಟನೆ ಬಾಲಕೃಷ್ಣ ಅವರನ್ನು ತುಂಬ ಕಾಡಿಸ್ತು. Studio ನಮ್ಮದೇ ಆಗಿದ್ರೆ ಇವ್ರು ಬಂಗು ಬೀಳ್ಬೇಕಾ, ತಮಿಳರ ಸ್ಟುಡಿಯೋ ಆಗಿರೋದು ತಾನೇ ಇವ್ರು ಈ ಥರ ನಮ್ಮನ್ನು ಆಟ ಆಡಿಸ್ತಾ ಇರೋದು, ಕನ್ನಡಿಗರೇ ಯಾಕೆ ಸ್ಟುಡಿಯೋ ಮಾಡಬಾರ್ದು ಬಹಳ ಜನದ ಹತ್ರ ಪ್ರಸ್ತಾಪ ಮಾಡ್ತಾಯಿದ್ರು ಅವರು. ಸರಿ, ನೂರು ನೂರು ರೂಪಾಯಿ ಕೊಡಿ ಒಂದು ಸ್ಟುಡಿಯೋ ಮಾಡ್ತೀನಿ. ಒಂದಿಷ್ಟು ಜನ ಆಸಕ್ತಿಯಿಂದ ನೂರು ನೂರು ರೂಪಾಯಿ ಕೂಡ ಕೊಟ್ಟರು. ಅದಕ್ಕೆ ಇದು ಕನ್ನಡಿಗರ ಅಭಿಮಾನ ಅಂಥೇಳಿ ಅಭಿಮಾನ ಸ್ಟುಡಿಯೋ ಅಂತ ಕರೆದ್ರು. ಈ ಸಂದರ್ಭದಲ್ಲಿ ಕಲಾವಿದರೆಲ್ಲ ಬರಪರಿಹಾರ ನಿಧಿ ಯಾತ್ರೆಗೆ ಇಡೀ Karnataka ಹೊರಟರು. ಬಾಲಕೃಷ್ಣ ಕೂಡ ಯಾತ್ರೆಯಲ್ಲಿದ್ದರು. ಆಗ ಜನ, Karnataka ದ ಜನ ಕಲಾವಿದರು ನೋಡೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಚಿತ್ರರಂಗದ ಶೂಟಿಂಗ್ ಎಲ್ಲ ನಡೀತಾ ಇದ್ದಿದ್ದು ಮದ್ರಾಸ್ನಲ್ಲಿ. ಮೊಟ್ಟ ಮೊದಲು ಕಲಾವಿದರು ತಮ್ಮ ನಡುವೆ ಬಂದಾಗ ಎಲ್ಲರೂ ಮುಗಿಬೀಳೋರು. ಮುಗಿಬಿದ್ದಾಗ ಯಾರು ಇವರನ್ನು ಕಾಪಾಡಬೇಕಾಗಿತ್ತು. ಪೊಲೀಸ್ನವರು ಬಾಲಕೃಷ್ಣನ ಜೊತೆಗೇ ಇದ್ದರು. ಯಾಕೆಂದರೆ ಬಾಲಕೃಷ್ಣನಿಗೆ ಅಭಿಮಾನಿಗಳು ಜಾಸ್ತಿ ಅಂತೇಳಿ ಯಾರೋ ಒಂದು ಪತ್ರಿಕೆಯಲ್ಲಿ ಬರೆದ್ರು, ಬಾಲಕೃಷ್ಣ ಬರ ಪರಿಹಾರ ನಿಧಿ ದುಡ್ಡನ್ನು ಸ್ಟುಡಿಯೋ ಕಟ್ಟೋದಕ್ಕೆ ಒಳಗಿಟ್ಕೊಳ್ತಾ ಇದ್ದಾರೆ, ಅದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡಿದ್ದಾರೆ ಅಂತ ಯಾರೋ ಪತ್ರಿಕೆಯಲ್ಲಿ ಬರೆದ್ರು. ಬಾಲಕೃಷ್ಣ ಕೂಡಲೇ ಹೇಳಿಕೆ ಕೊಟ್ಟರು, ಸ್ಟುಡಿಯೋ ಕಟ್ತಿರೋದು ಹೌದು, ಅದು ಕನ್ನಡಿಗರ ಅಭಿಮಾನಕ್ಕೆ, ನಾನು ಕಳ್ಳ ಅಲ್ಲ, ನಾನು ಸ್ಟುಡಿಯೋ ಕ ಬರ ಪರಿಹಾರ ನಿಧಿ ದುಡ್ಡು ಎತ್ತಿ ನಾನು ಸ್ಟುಡಿಯೋ ಕಟ್ಟಬೇಕಾಗಿಲ್ಲ ಅಂಥೇಳಿ. ಈ ರೀತಿ ಆರಂಭದಲ್ಲೇ ಸ್ಟುಡಿಯೋ ಕಟ್ಟುವ ವಿಷಯದಲ್ಲಿ ಬಾಲಕೃಷ್ಣ ಅವರಿಗೆ ಕನ್ನಡಿಗರು ಕಾಲೆಳೆದರು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಭಾರತ ಚೀನಾ ಯುದ್ಧ, ನೆಗೆಟಿವ್ ಫಿಲಮ್ಗಳ ರೇಟು ವಿಪರೀತ ಜಾಸ್ತಿ ಆಗೋಯಿತು. ಇಂಥ ಸಂದರ್ಭದಲ್ಲಿ ಸಿನಿಮಾಗಳು ಕೂಡ ಮಾಡೋದು ಕಷ್ಟ ಆಯಿತು. ಸ್ಟುಡಿಯೋವನ್ನು ಸ್ವಲ್ಪ ಮುಂದಕ್ಕೆ ಹಾಕೋದು ಅನಿವಾರ್ಯ ಆಯಿತು. ಸ್ವಲ್ಪ ಪರಿಸ್ಥಿತಿ ಸುಧಾರಿಸಿದ ಮೇಲೆ ಬಾಲಕೃಷ್ಣ ಅವರಿಗೆ ತೀರಾ ಆಪ್ತರಾದಂಥ ಬಿ ರಾಚಯ್ಯನವರು ಆಗ ವಾರ್ತಾ ಸಚಿವರಾದರು. ಅವರು ಕೆಂಗೇರಿ ಹತ್ತಿರ ಇಪ್ಪತ್ತು ಎಕರೆ ಜಮೀನನ್ನು ಸರ್ಕಾರದಿಂದ ಬಾಲಕೃಷ್ಣನ ಸ್ಟುಡಿಯೋ ಕಟ್ಟೋದಕ್ಕಾಗಿ ಕೊಟ್ಟರು. ಸರ್ಕಾರದ ಭಾಳ ದೊಡ್ಡ ಸಹಾಯಧನ. ಇದಕ್ಕೆ ಏನು ಮಾಡಿದ್ರು ಅಂತಂದರೆ, ಆನ್ ಡಿಮ್ಯಾಂಡ್ ಪ್ರೋನೋಟನ್ನು ಬಾಲಕೃಷ್ಣ ಮಾಡಿ, ಸ್ಟುಡಿಯೋ ಚೆನ್ನಾಗಿ ನಡೆದ ಮೇಲೆ ನಿಮ್ಮ ನೂರು ರೂಪಾಯಿ ವಾಪಸ್ ಕೊಡ್ತೀನಿ ನಾನು ಅಂತ ನೂರು ನೂರು ರೂಪಾಯಿ ಆನ್ ಡಿಮ್ಯಾಂಡ್ ಪ್ರೋ ನೋಟನ್ನು ಕೊಟ್ಟರು. ಅವ್ರಿಗೆ ಮೊದಲು ದೀನಬಂಧು we are Naidu ಅವರು ಸಹಾಯ ಮಾಡಿದ್ರು. ಆಮೇಲೆ ತಿಪಟೂರಿನ ಗೆಳೆಯ ಸುಬ್ಬಣ್ಣ ಎರಡು ಸಾವಿರ ರೂಪಾಯಿ ಸಹಾಯದ ಮಾಡಿದ್ರು. ಸಾವಿರದ ಒಂಬೈನೂರ ಅರವತ್ತ್ನಾಲ್ಕನೇ ಇಸ್ವಿನಲ್ಲಿ ಬಾಲಕೃಷ್ಣ ಅವರು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಅವರೇ ಕರ್ಕೊಂಡಂಗಾಯ್ತು. ಯಾಕೆಂದರೆ ಆ ವರ್ಷ ಬಿಡುಗಡೆಯಾಗಿದ್ದು ಒಟ್ಟು ಹದಿನೆಂಟು ಚಿತ್ರಗಳು, ಅದರಲ್ಲಿ ಹದಿನಾಲ್ಕು ಚಿತ್ರಗಳಲ್ಲಿ ಬಾಲಕೃಷ್ಣ ಇದ್ದರು. ಅಂದರೆ ಕನ್ನಡ ಚಿತ್ರರಂಗಕ್ಕೆ ಅವ್ರು ಎಷ್ಟು ಅನಿವಾರ್ಯ ಆಗಿದ್ರು ಅನ್ನೋದು ಯೋಚನೆ ಮಾಡ್ಬೋದು. ಮತ್ತು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕನೇ ಇಸ್ವಿಯಲ್ಲಿ ಬಂದಂಥ ಸಿನಿಮಾಗಳಲ್ಲಿ ಚಂದವಳ್ಳಿಯ ತೋಟ, ಕಲಾವತಿ, ತುಂಬಿದ ಕೊಡ ಈ ಥರದ ಅನೇಕ ಸಿನಿಮಾಗಳು ಕೂಡ ಇತ್ತು. ಬಾಲಕೃಷ್ಣ ಅವರ ಭಾಷೆಯಲ್ಲೇ ಹೇಳೋದಾದರೆ ಹದಿನಾಲ್ಕು ಸಿನಿಮಾ ಸಿಕ್ಕಿದ್ರಿಂದ ಅಭಿಮಾನದ ಕೊಡ ಕೊಡ ತುಂಬೋದಕ್ಕೆ ಶುರುವಾಯಿತು. ಆಯಿತು, ನಾನಿನ್ನು ಸ್ಟುಡಿಯೋ ಮಾಡ್ತೀನಿ ಅಂತ ಅವರ ನಿರ್ಧಾರ ಆಯಿತು.
ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿನಲ್ಲಿ ಆಗಿನ Karnataka ಸರ್ ಸರ್ಕಾರದ ಪ್ರಮುಖ ಸಚಿವರಾದ ಕೆ ವಿ ಶಂಕರೇಗೌಡರು ಈ ಸ್ಟುಡಿಯೋವನ್ನು ಕೆಂಗೇರಿಯಲ್ಲಿ ಉದ್ಘಾಟನೆ ಮಾಡಿದ್ರು. ಕಲಾವಿದರೆಲ್ಲ ಬಹಳ ಉತ್ಸಾಹದಲ್ಲಿ ಮಾತಾಡಿದ್ರು. ನಮ್ಮ ಉಸಿರಿರುವ ತರಗೂ ಬಾಲಣ್ಣನ ಸ್ಟುಡಿಯೋದಲ್ಲೇ ನಾವು ಸಿನಿಮಾ ಮಾಡ್ತೀವಿ ಅಂತ ಹೇಳಿದ್ರು. ಪಂಡ್ರಿಬಾಯಿ ನಾನು ಅಭಿನಯ ನಿಲ್ಲಿಸಿದ ಕಾಲದಲ್ಲಿ ಕೂಡ ಇಲ್ಲೇ ಅಡುಗೆ ಮಾಡ್ತೀನಿ ಅಂದರು. ರಮಾದೇವಿ ನನ್ನ ಎಲ್ಲ ಅಭಿನಯ ಕೆಲಸವನ್ನು ಬಿಟ್ಟು ಎಂಜಲು ತಟ್ಟೆ ತೊಳಿತೀನಿ ಅಂತಂದರು. ಎಲ್ಲ ಬಹಳ ಉತ್ಸಾಹದ ಮಾತುಗಳನ್ನು ಆಡಿದ್ರು. ಅಲ್ಲಿಂದ ಮುಂದಕ್ಕೇನೂ ಆಗಲಿಲ್ಲ. ಅಭಿಮಾನ ಸ್ಟುಡಿಯೋದಲ್ಲಿ ಅಭಿ ಚಿತ್ರೀಕರಣ ಮಾಡೋದಕ್ಕೆ ಯಾವ ಸಿನಿಮಾಗಳು ಬರಲಿಲ್ಲ. ಈ ನಡುವೆ ಬಾಲಕೃಷ್ಣ ಅವರಿಗೆ ಒಳ್ಳೆಯ ಸಿನಿಮಾಗಳು ಇನ್ನೊಂದು ಕಡೆ ಸಿಗ್ತಾನೆ ಇತ್ತು. ಅರವತ್ತೇಳನೇ ಇಸ್ವಿಲಿ ಒಂದೇ ಬಳ್ಳಿಯ ಹೂಗಳು ಸಿಕ್ತು, ಬೆಳ್ಳಿ ಮೋಡ ಸಿಕ್ತು. ಪುಟ್ಟಣ್ಣ ಕಣ ಕಣಗಾಲ್ ಅವರು ನಿರ್ದೇಶನ ಮಾಡಿದಂಥ ಮೊದಲ ಸಿನಿಮಾ. ಅದರಲ್ಲಿ ಒಂದು ಬಹಳ ವಿಶಿಷ್ಟವಾದ ಪಾತ್ರ ಮಾಡಿದರು ಅವರು. ಬಂಗಾರದ ಹೂವು ಸಿಕ್ತು, ಚಕ್ರತೀರ್ಥ ಸಿಕ್ತು, ಶ್ರೀ ಪುರಂದರದಾಸರು ಸಿಕ್ತು. ಬಹಳ ಮುಖ್ಯವಾಗಿ ಅರವತ್ತೇಳನೇ ಇಸ್ವಿಲಿ ಬಾಲಕೃಷ್ಣ ಅವರು ನೂರು ಸಿನಿಮಾಗಳನ್ನು ತಲುಪಿದ್ರು. ಇಮ್ಮಡಿ ಪುಲಕೇಶಿ ಅವರು ಅಭಿನಯಿಸಿದಂಥ ನೂರನೇ ಸಿನಿಮಾ. ನರಸಿಂಹರಾಜು ಅವರ ನಂತರ ಕನ್ನಡ ಚಿತ್ರರಂಗದಲ್ಲಿ ನೂರು ಚಿತ್ರಗಳ ಮೈಲುಗಲ್ಲು ತಲುಪಿದ ಎರಡನೇ ಕಲಾವಿದ ಬಾಲಕೃಷ್ಣ ಅವರಾದರು. ನಾನು ಎಂ ಆರ್ ವಿಠಲ್ ಅವರ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಮಾರ್ಗದರ್ಶಿ ಸಿನಿಮಾ ಆಗ್ತಾ ಇರುವಾಗ ಬಾಲಕೃಷ್ಣ ಬಹಳ ಬೇಸರದಲ್ಲಿ ವಿಠಲ್ ಹತ್ರ ಹೇಳ್ಕೊಳ್ತಾರೆ, ಸ್ಟುಡಿಯೋ ಏನೋ ಕಟ್ಟಿಟ್ಟಿದ್ದೀನಪ್ಪ, ಅಲ್ಲಿ ಯಾರು ಸಿನಿಮಾ ತೆಗೆದ್ರೆ ಶೂಟಿಂಗ್ ಮಾಡಿದ್ರೆ ತಾನೇ ಸ್ಟುಡಿಯೋ ಇದೆ ಅಂತ ಗೊತ್ತಾಗತ್ತೆ, ಇಲ್ದಿದ್ರೆ ಯಾರಿಗೆ ಗೊತ್ತಾಗತ್ತೆ ಅದು, ನನಗೆ ದಿನ ಖರ್ಚುಗಳು ಏರ್ತಾ ಇದೆ ಅಂದಾಗ ವಿಠಲ್ ಯಾಕೆ ನಮ್ಮ ಸಿನಿಮಾನೇ ಅಲ್ಲಿ ಮಾಡೋಣ ಅಂತಂದರು. ಸರಿ, ಮಾರ್ಗದರ್ಶಿ ಸಿನಿಮಾ ಮೊಟ್ಟ ಮೊದಲನೆಯ ಸಿನಿಮಾ ಆಗಿ ಅಭಿಮಾನ ಸ್ಟುಡಿಯೋದಲ್ಲಿ ಚಿತ್ರೀಕರಣಗೊಳ್ತು. ಪುನರ್ಜನ್ಮ ಅದಾದಮೇಲೆ ಆಯಿತು, ಚದುರಂಗ ಆದಮೇಲೆ ಆಯಿತು, ಎರಡು ಸಿನಿಮಾ ಬಂತು. ಮೂರು ಸಿನಿಮಾ ಆದ ಮೇಲೆ ಮತ್ತೆ ಅಂಧಕಾರ, ಮತ್ತೆ ಸಿನಿಮಾಗಳು ಬರ್ತಾ ಇಲ್ಲ. ಸರಿ, ಬಾಲಕೃಷ್ಣ ಅವರು ಉತ್ಸಾಹದಲ್ಲಿ ಸಿನಿಮಾಗಳು ಬರ್ತಾ ಇದೆಯಲ್ಲ ಅಂತ ಹನ್ನೆರಡು ಗೆಸ್ಟ್ ಹೌಸ್ಗಳನ್ನು ಕಟ್ಟಿದ್ರು. ಸೆಕೆಂಡ್ ಫ್ಲೋರ್ ಕಟ್ಟೋದಕ್ಕೆ ಶುರು ಮಾಡಿದ್ರು. ಆದರೆ ಇನ್ನೊಂದು ಕಡೆ ಸಿನಿಮಾಗಳೇ ಇಲ್ಲ. ಸರಿ, ಒಂದು ಸಲ ಭೇಟಿ ಮಾಡಿದಾಗ ramakrishnahegde ಅವ್ರ ಹತ್ರ ಅಂದ್ಕೊಂಡ್ರು, ಹಿಂಗೆ ನಾನು ಸಿನಿಮಾ ಚೆ ಸ್ಟುಡಿಯೋ ಶುರು ಮಾಡಿಬಿಟ್ಟಿದ್ದೀನಿ, ಸಿನಿಮಾಗಳೇ ಬರ್ತಾ ಇಲ್ಲ ಅಂದಾಗ ramakrishnahegde ಆಯಿತು ನಿಮಗೆ ಸರ್ಕಾರದಿಂದ ಸಹಾಯಧನ ಕೊಡಿಸ್ತೀನಿ ಅಂಥೇಳಿ ಆಗ ಹಣಕಾಸು ಸಚಿವರಾದ ಎಂ ರಾಜಶೇಖರ ಮೂರ್ತಿಗಳ ಹತ್ರ ಕರ್ಕೊಂಡೋದ್ರು. ಅವರ ಸಹಾಯದಿಂದ ಐದು ಲಕ್ಷ ರೂಪಾಯಿ ಸಹಾಯಧನ ಬಾಲಕೃಷ್ಣ ಅವ್ರಿಗೆ ಸಿಕ್ತು. ಎರಡನೇ ಫ್ಲೋರ್ ಕಟ್ಟಿದ್ರು, ಭಾಳ ಸುಸಜ್ಜಿತವಾದ ಸ್ಟುಡಿಯೋ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಮನೆ ಬೆಳಗಿದ ಸೊಸೆ ಬಂತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಿನಗಾಗಿ ನಾನು ಬಂತು. ಎಪ್ಪತ್ತೈದರಲ್ಲಿ ಬಾಲಕೃಷ್ಣ ಜೆಮಿನಿ ಸ್ಟುಡಿಯೋಕ್ಕೆ ಹೋಗಿ ಒಂದಿಷ್ಟು ಲೈಟಿಂಗ್ ಇನ್ಸ್ಟ್ರುಮೆಂಟ್ಗಳನ್ನೆಲ್ಲ ಕಡಿಮೆ ರೇಟಿಗೆ ತೊಗೊಂಡು ಬಂದು ಈ ಸ್ಟುಡಿಯೋದಲ್ಲಿ ಸೆಟ್ ಮಾಡಿದ್ರು. ಆದರೆ ಬಾಲಕೃಷ್ಣ ಅವ್ರ ಕನಸು ಕನಸಾಗೇ ಉಳಿತು. ಬೇರೆ ಬೇರೆ ಕಾರಣಕ್ಕೆ ಅಭಿಮಾನ ಸ್ಟುಡಿಯೋಕ್ಕೆ ಸಿನಿಮಾಗಳು ಚಿತ್ರೀಕರಣಕ್ಕೆ ಬರಲಿಲ್ಲ. ಬಾಲಕೃಷ್ಣ ಅವರೇ ಹೇಳ್ಕೊಳ್ಳೋ ಹಾಗೆ ಅಭಿಮಾನ ಸ್ಟುಡಿಯೋಕ್ಕೆ ಯಾಕೆ ಜನ ಬರಲಿಲ್ಲ ಅಂತಂದರೆ ಸುತ್ತಮುತ್ತ ಲಾಡ್ಜಿಂಗ್ ಇರಲಿಲ್ಲ, ಹೋಟೆಲ್ಗಳಿರಲಿಲ್ಲ, ತರಕಾರಿ ಅಂಗಡಿಗಳಿರಲಿಲ್ಲ. ಸರಿ, ಇವರೇ ಲಾಡ್ಜನ್ನು ಇವರೇ ಶುರು ಮಾಡಿದ್ರು, ತರಕಾರಿ ಅಂಗಡಿಗಳನ್ನು ಇವರೇ ಹಾಕೋದಕ್ಕೆ ಪ್ರಯತ್ನ ಪಟ್ಟರು. ಆದರೆ ರಾತ್ರಿ ರಾತ್ರಿ ಇವ್ರು ತಂದು ಹಾಕಿದ ತರಕಾರಿಗಳನ್ನೆಲ್ಲ ಯಾರೋ ಕತ್ಕೊಂಡು ಹೋಗೋರು, ಅಕ್ಕಿ ಬೇಳೆನ ಕತ್ಕೊಂಡು ಹೋಗೋರು. ಇನ್ನು ಇದಕ್ಕೆ ಕಾವಲಿಗೆ ಮತ್ತೆ ಬಾಲಕೃಷ್ಣ ಜನನ್ನ ಇಡುವಂಥ ಪರಿಸ್ಥಿತಿ ಬಂತು. ಒಟ್ಟಿನಲ್ಲಿ ಈ ಸ್ಟುಡಿಯೋವನ್ನು ಕಾಪಾಡ್ಕೊಳ್ಳೋದು ಬಾಲಕೃಷ್ಣ ಅವರಿಗೆ ಬಹಳ ದೊಡ್ಡ ಸವಾಲಿನ ಸಂಗತಿ ಆಯಿತು. ಸಂಸ್ಕಾರಕ್ಕೆ ರಾಷ್ಟ್ರಪತಿಗಳ ಚಿನ್ನದ ಪದಕ ಬಂದಾಗ ಬಾಲಕೃಷ್ಣ ಒಂದು ವಿಶೇಷ ಘೋಷಣೆ ಮಾಡಿದ್ರು, ಕನ್ನಡದ ಯಾವುದೇ ಸಿನಿಮಾಕ್ಕೆ ರಾಷ್ಟ್ರಪದ ಪ್ರಶಸ್ತಿ ಬಂದರೆ ನಾನು ಸಿನಿ ಸ್ಟುಡಿಯೋವನ್ನು ಉಚಿತವಾಗಿ ಕೊಡ್ತೀನಿ ಅಂಥೇಳಿ. ಒಟ್ಟಿನಲ್ಲಿ ಬಾಲಕೃಷ್ಣ ಅವರ ಶ್ರಮ ಒಟ್ಟು ನೀರಿನಲ್ಲಿ ತೊಳೆದ ಹಾಗೆ ಆಗೋದಕ್ಕೆ ಶುರು ಮಾಡ್ತು. ಕೊನೆಗೆ ಒಂದಿಷ್ಟು ದಿನ ಬಾಲಕೃಷ್ಣ ಬೇರೆ ಏನೂ ದಾರಿ ಕಾಣದೇನೆ ಅವ್ರಿಗೊಂದಿಷ್ಟು ತಕ್ಕ ಮಟ್ಟಿಗೆ ಹಸ್ತ ಸಾಮುದ್ರಿಕ ಗೊತ್ತಿತ್ತು. Studio ಎದುರಿಗೆ ಹಸ್ತ ಸಾಮುದ್ರಿಕವನ್ನು ಹೇಳ್ತಾ ಹಾಗಾದ್ರು ಜನ ಬರ್ತಾರೆ ಇಲ್ಲಿಗೆ ಒಳಗೆ ಅನ್ನೋದನ್ನು ಪ್ರಯತ್ನ ಪಡೋದಕ್ಕೆ ಶುರು ಮಾಡಿದ್ರು. ಎರಡು ಥರದಲ್ಲಿ ಬಾಲಕೃಷ್ಣ ಅವರಿಗೆ ಸ್ಟುಡಿಯೋ ಕಟ್ಟೋದಕ್ಕೆ ಹೋಗಿದ್ದಕ್ಕೆ ಸಮಸ್ಯೆ ಆಯಿತು. ಒಂದು, ಅವರಿಗೆ ತುಂಬ ಕೈ ತುಂಬ ಅವಕಾಶ ಇದ್ದಾಗ ಸಿನಿಮಾಗಳು ಅಭಿನಯಿಸೋದು ಬಿಟ್ಟು ಸ್ಟುಡಿಯೋ ಕಟ್ಟೋದಕ್ಕೆ ಕಡೆ ಅವ್ರು ಗಮನ ಕೊಟ್ಟಿದ್ದರಿಂದ ಕೈಯಲ್ಲಿದ್ದ ಅವಕಾಶಗಳನ್ನು ಕಳ್ಕೊಳ್ಬೇಕಾಯಿತು. ಇನ್ನೊಂದು ಕಡೆ ಸ್ಟುಡಿಯೋ ಕೆಲಸಗಾರರಿಗೆ ದುಡ್ಡು ಕೊಡಬೇಕಾಗಿತ್ತು, ಯಂತ್ರೋಪಕರಣಗಳಿಗೆ ದುಡ್ಡು ಕೊಡಬೇಕಾಗಿತ್ತು, ಮೇಂಟೆನೆನ್ಸ್ ಚಾರ್ಜ್ ಕೊಡಬೇಕಾಗಿತ್ತು. ಇದು ಎಲ್ಲದಕ್ಕೂ ಅವಕಾಶ ಆಗ್ತಾ ಇರಲಿಲ್ಲ. ಇವರು ಮಫ್ಲರನ್ನು ಮುಖ ಕತ್ಕೊಂಡು ಕೆ ಬಿ ಟಿ ಎಸ್ ಬಸ್ನಲ್ಲಿ ಓಡಾಡಿ ಬಾಲಕೃಷ್ಣ ತಮ್ಮ ಸ್ಟುಡಿಯೋಕ್ಕೆ ಮಾಡಿ ಇವರೇ ಕಾವಲುಗಾರ ಥರ ಬೆಳಗಿಂದ ಸಾಯಂಕಾಲದವರೆಗೆ ಕೂತ್ಕೊಂಡು ಸ್ಟುಡಿಯೋವನ್ನು ಕಾಪಾಡ್ಕೊಳ್ಳೋಕೆ ಭಾಳ ಪ್ರಯತ್ನ ಪಟ್ಟರು. ಕನ್ನಡಿಗರ ದುರದೃಷ್ಟ, ಇವತ್ತಿಗೂ ಕೂಡ ಅಭಿಮಾನ ಸ್ಟುಡಿಯೋ ಸುಸಜ್ಜಿತ ಸ್ಥಿತಿಯಲ್ಲಿ ಉಳ್ಕೊಂಡಿಲ್ಲ. ಟಿ ವಿ ಸೀರಿಯಲ್ಗಳು ಶುರುವಾದಾಗ ಬಾಲಕೃಷ್ಣ ಭಾಳ ಹೇಳೋರು, ಅಟ್ಲೀಸ್ಟ್ ಸಿನಿಮಾ ಮಾಡಲಿಲ್ಲಪ್ಪ, ಸೀರಿಯಲ್ ಆದರೂ ಇಲ್ಲಿ ಮಾಡ್ತಾರೆ ಅಂಥೇಳಿ. ಅಂಥದ್ದು ಕೂಡ ಆಗಲಿಲ್ಲ. ಕನ್ನಡದಲ್ಲಿ ಸ್ಟುಡಿಯೋ ಕಟ್ಟೋದಕ್ಕೆ ಭಾಳ ಪ್ರಯತ್ನ ಪಟ್ಟವ್ರ ಸಂಖ್ಯೆ ಬಹಳ ವಿರಳ. ಆದರೆ ಬಾಲಕೃಷ್ಣ ಅವರ ಅಭಿಮಾನ ಸ್ಟುಡಿಯೋವನ್ನು ಕನ್ನಡಿಗರು ಉಳಿಸ್ಕೊಳ್ಳಿಲ್ಲ ಅನ್ನೋದು ಅವ್ರಿಗೆ ಮಾತ್ರ ಅಲ್ಲ, ಅದು ಕನ್ನಡ ಚಿತ್ರರಂಗಕ್ಕೆ ತುಂಬ ದೊಡ್ಡ ಕೊರಗು. ಸೊ ಮುಂದಿನ ಸಂಚಿಕೆಯಲ್ಲಿ ನಾನು ಇನ್ನಷ್ಟು ಬಾಲಕೃಷ್ಣ ಅವರ ಜೀವನಕ್ಕೆ ಸಂಬಂಧಪಟ್ಟ ಘಟನೆಗಳನ್ನು ಹೇಳ್ತಾ ಹೋಗ್ತೀನಿ.
ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.